ಬೇಸಿಗೆ ಕಾಲ ಬರೋಕೆ ದಿನಗಣನೆ ಶುರುವಾಗಿದೆ. ಈಗಾಗಲೇ ಬಿಸಿಲಿನ ತಾಪ ತಟ್ಟಿದೆ. ಹಾಗಾದ್ರೆ ರೋಮಾಂಚಕ ಸಾಹಸ ಕ್ರೀಡೆಯಾದ ಫ್ಲೈ ಬೋರ್ಡಿಂಗ್ ನೀವು ಎಂಜಾಯ್ ಮಾಡಬೇಕು, ನೀರಲ್ಲಿ ತೇಲ್ತಾ ಇರಬೇಕು ಅಂದ್ರೆ ನಾವು ಒಂದಿಷ್ಟು ಪ್ಲೇಸ್ಗಳ ಲಿಸ್ಟ್ ಕೊಡ್ತೀವಿ. ಇಲ್ಲಿ ನಿಮ್ಮ ರಜಾ ದಿನಗಳನ್ನು ಕಳೆಯೋಕೆ ಟ್ರೈ ಮಾಡಿ.
ಬಹುತೇಕರು ಜಲಕ್ರೀಡೆಗಳನ್ನ ತುಂಬಾ ಇಷ್ಟಪಡ್ತಾರೆ. ನೀರಿನ ಮೇಲೆ ಮೋಜು ಮಾಡೋದು ತನ್ನದೇ ಆದ ವಿಶಿಷ್ಟ ಆನಂದವನ್ನ ನೀಡುತ್ತದೆ. ಎದೆ ಝಲ್ ಎನ್ನುವಂತೆ ಗಗನಕ್ಕೆ ಹಾರುವುದು, ಗಾಳಿಯ ವೇಗದಲ್ಲಿ ಬೋಟ್ನಲ್ಲಿ ಓಡುವುದು, scuba diving, jet skiing, river rafting ಇನ್ನೂ ಅನೇಕ ಜಲಕ್ರೀಡೆಗಳನ್ನ ಆನಂದಿಸುವುದು ಜೀವನದಲ್ಲಿ ಚಿರಸ್ಮರಣೀಯವಾಗಿ ಉಳಿದು ಬಿಡುತ್ತದೆ. ಇವುಗಳ ಹೊರತಾಗಿ ಜನರು ಫ್ಲೈಬೋರ್ಡಿಂಗ್ ಕೂಡ ಇಷ್ಟಪಡಲು ಪ್ರಾರಂಭಿಸಿದ್ದಾರೆ. ಸಾಮಾನ್ಯವಾಗಿ ಫ್ಲೈಬೋರ್ಡಿಂಗ್ ಕತಾರ್ನಿಂದ ಥೈಲ್ಯಾಂಡ್ಗೆ ಸಾಕಷ್ಟು ಪ್ರಸಿದ್ಧವಾಗಿದೆ. ಆದರೆ ಈಗ ಭಾರತದಲ್ಲಿಯೂ ಜನರು ಈ ಜಲಕ್ರೀಡೆಯನ್ನ ಆನಂದಿಸಲು ಪ್ರಾರಂಭಿಸಿದ್ದಾರೆ. ಫ್ಲೈಬೋರ್ಡಿಂಗ್ ಅನ್ನ ಅನುಭವಿಸಲು ನೀವು ದೇಶದಿಂದ ಹೊರಗೆ ಹೋಗುವ ಅಗತ್ಯವಿಲ್ಲ. ಬದಲಾಗಿ ಭಾರತದ ಕೆಲವು ಸ್ಥಳಗಳಿಗೆ ಭೇಟಿ ನೀಡಿದ್ರೆ ಸಾಕು. ಅಂಜುನಾ ಬೀಚ್ ಗೋವಾದ ಸುಂದರ ಕಡಲ ತೀರ. ನೀವು ಆಗಾಗ್ಗೆ ಗೋವಾ ಪ್ರವಾಸ ಯೋಜಿಸ್ತೀರಿ ಎಂಬುದು ನಮಗೆ ತಿಳಿದಿದೆ. ಗೋವಾದಲ್ಲಿ ಬಾಗಾ ಬೀಚ್ ಬಹಳ ಫೇಮಸ್ ಆಗಿದೆ. ನೀವು ಇಲ್ಲಿ ಸಾಕಷ್ಟು ಸಾಹಸ ಚಟುವಟಿಕೆಗಳನ್ನ ಆನಂದಿಸಬಹುದು. ಹಾಗೆಯೇ ಫ್ಲೈಬೋರ್ಡಿಂಗ್ ಆನಂದಿಸುವುದು ಮರೆಯದಿರಿ. ಬಾಗಾ ಬೀಚ್ ಗೋವಾದಲ್ಲಿ ಫ್ಲೈಬೋರ್ಡಿಂಗ್ ಮಾಡಲು ಪ್ರವಾಸಿಗರ ನೆಚ್ಚಿನ ಸ್ಥಳವಾಗಿದೆ. ನೀವು ಸಾಹಸಮಯ ಚಟುವಟಿಕೆಗಳನ್ನ ಮಾಡಲು ಬಯಸಿದ್ರೆ ಗೋವಾದ ಬಾಗಾ ಬೀಚ್ಗೆ ಭೇಟಿ ನೀಡಬೇಕು. ಗೋವಾದ ಮತ್ತೊಂದು ಸುಂದರವಾದ ಕಡಲ ತೀರವೆಂದ್ರೆ ಅದು ಅಂಜುನಾ ಬೀಚ್ ಆಗಿದೆ. ಇಲ್ಲಿಯೂ ಕೂಡ ನೀವು ಫ್ಲೈಬೋರ್ಡಿಂಗ್ ಅನ್ನ ಪ್ರಯತ್ನಿಸಬಹುದು. ಅಂಜುನಾದ ವಿಶ್ರಾಂತಿ ವಾತಾವರಣ ಮತ್ತು ಫ್ಲೈಬೋರ್ಡಿಂಗ್ನ ಅಡ್ರಿನಾಲಿನ್ ರಶ್ ಸಂಯೋಜನೆಯು ನಿಮ್ಮ ರಜಾದಿನವನ್ನ ಅತ್ಯಂತ ಸ್ಮರಣೀಯವಾಗಿಸೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಕ್ಯಾಲಂಗುಟ್ ಬೀಚ್ ಕಡಲ ತೀರಗಳ ರಾಣಿ. ಗೋವಾದ ಕ್ಯಾಲಂಗುಟ್ ಬೀಚ್ ಅನ್ನ ಕಡಲ ತೀರಗಳ ರಾಣಿ ಎಂದೇ ಕರೆಯಲಾಗುತ್ತದೆ. ಈ ಸ್ಥಳವನ್ನ ಫ್ಲೈಬೋರ್ಡಿಂಗ್ಗೆ ಪರಿಪೂರ್ಣವೆಂದು ಪರಿಗಣಿಸಲಾಗಿದೆ. ಇನ್ನು ಫ್ಲೈಬೋರ್ಡಿಂಗ್ ಅಲ್ಲದೆ ಇನ್ನೂ ಅನೇಕ ಸಾಹಸ ಚಟುವಟಿಕೆಗಳನ್ನ ಆನಂದಿಸಲು ಜನರು ಇಲ್ಲಿಗೆ ಭೇಟಿ ನೀಡ್ತಾರೆ. ಗೋವಾದ ಪಣಜಿಯಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿರುವ ಡೋನಾ ಪೌಲಾನಲ್ಲಿ ಫ್ಲೈಬೋರ್ಡಿಂಗ್ ಆನಂದಿಸಬಹುದು. ವಾಸ್ತವವಾಗಿ ಡೋನಾ ಪೌಲಾ ಉತ್ತರ ಗೋವಾದ ಅತ್ಯಂತ ಆಕರ್ಷಕ ಬೀಚ್ ಆಗಿದೆ. ಗೋವಾಗೆ ಬರುವ ಪ್ರವಾಸಿಗರು ಡೋನಾ ಪೌಲಾವನ್ನ ಪ್ರಯಾಣಿಸಲು ಮತ್ತು ಅಲ್ಲಿನ ಸೌಂದರ್ಯವನ್ನ ಅನುಭವಿಸಲು ಇಷ್ಟಪಡ್ತಾರೆ. ಇಲ್ಲಿ ನೀವು ಈಜುವುದು ಮಾತ್ರವಲ್ಲದೆ ಅನೇಕ ಜಲಕ್ರೀಡೆಗಳನ್ನ ಸಹ ಆನಂದಿಸಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.